ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ನೀವು? ನಾನಂತೂ ಗಿಚ್ಚು ಗಿಲಿಗಿಲಿ ಅದೀನಿ, ನೀವು ಗಿಚ್ಚು ಇದ್ದೀರ ಅಂತ ತಿಳ್ಕೊಂಡೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನಮ್ಮ ರೋಡ್ ಸೈಡ್ ಸಂಸ್ಥೆಯ ಅಲ್ಲಿ ಹೆಂಗೆ ಐತಿ, ಯಾವ ಥರ ವ್ಯವಸ್ಥೆ ಐತಿ, ಅದ್ರ ಬಗ್ಗೆ ಎಲ್ಲ ಥರ ವಿಡಿಯೋ ಮಾಡಿ ತೋರಿಸ್ತೀವಿ. ಇವಾಗ ಹೆಬ್ಬಟ್ಟು ಒತ್ತಕ್ಕೆ ಬಂದೀವಿ. ಹೆಬ್ಬಟ್ಟು ಅಂತಂದ್ರೆ ಅಟೆಂಡೆನ್ಸ್ ಹಾಕಕ್ಕೆ ಬಂದೀವಿ. ಅಟೆಂಡೆನ್ಸ್ ಹಾಕ್ತೀವಿ, ಮುಂದಿಂದು ಹೇಳ್ತೀನಿ. ಪ್ರವೀಣ್ ದೇಸಾಯಿ ಏನು ಮಾಡತ್ರಿ? ಸಾವಕಾಶ ದಬ್ರಿ. ನೋಡ್ರಿ, ದಿನ ದಿನ ಮಾಡ್ದಂಗೆ ಇವತ್ತು ನಮ್ಮ ಕೆಲಸ ಇದೆ. ಯಾವುದು ಶ್ರಮದಾನ ಅಂತಾರೆ ಅವಕ್ಕೆ. ಯಾಕಂದ್ರೆ ಇಲ್ಲಿ ಟೀಮ್ ವೈಸ್ ಗ್ರೂಪ್ ಇರ್ತವೆ, ಆ ಗ್ರೂಪಿಗೆ ಐತಿ ಕೆಲಸ ಕೊಟ್ಟಿರ್ತಾರೆ. ಅವ್ರ ಕೆಲಸ ಅವ್ರು ಇಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಇದು ನೋಡ್ರಿ ನಮ್ಮ ಟೀಮು, ಅವರು ನಮ್ಮ ಟೀಮ್ ಲೀಡ್ರ್ ಎಲ್ಲದ್ರಲ್ಲ ಅವರೇ. ಇದು ಪ್ರಾಕ್ಟಿಕಲ್ ರೂಮು. ಇವಾಗಂತೂ ನಮ್ಮ ಟೀಮ್ ನೋಡಿದ್ರಿ. ನೆಕ್ಸ್ಟ್ ನಾ ನೆಕ್ಸ್ಟ್ ನಾಲ್ಕು ನಂಬರ್ ಟೀಮ್ ನಂಬರ್ರಿ. ಟೀಮ್ ಹೆಸರು ನೋಕಿಯಾ, ನಮ್ಮ ಟೀಮ್ ಹೆಸರು ಸ್ಯಾಮ್ಸಂಗ್ ಅಂತ. ಈಗ ನೋಕಿಯಾ ಟೀಮ್ನವ್ರು ಏನು ಮಾಡತ್ತಾರ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇವರೇ ನೋಕಿಯಾ ಟೀಮ್ ಲೀಡರ್, ನಾ ಚಾರ್ ನಾಲ್ಕು ನಂಬರ್. ಅಣ್ಣ, ನಿಮ್ಮ ಟೀಮ್ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿದ್ರೆ ಹೇಳಿದ್ರಿ ಹೇಳ್ರಿ.
ನಮ್ಮ ಟೀಮು ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಸೊ ನಾವು ಸತತವಾಗಿ ಇಲ್ಲಿ ಮೂವತ್ತು ದಿನಗಳ ಕಾಲ ಕಳೆಯುವ ಪೂರ್ತಿಗೆ ಇಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ, ನಮ್ಮ ಟೀಮಿನಲ್ಲಿ ಆರು ಜನ ಸದಸ್ಯರಿದ್ದಾರೆ.
ಹಾಂ ಹಾಂ
ದಯವಿಟ್ಟು ಅವರು ನಮ್ಮ ಮೇನ್ ಲೀಡರ್ ನಮ್ಮ ಗೌಡ್ರು.
ಹೇಳಿದ್ರಿ ಇವರು.
ಹಾ.
ಇಲ್ಲ ಟೀಮ್ ನಂಬರ್ ಒಂದು. ಇವ್ರ ಕೆಲಸ ಇಲ್ಲ, ಹಾಸ್ಟೆಲಲ್ಲಿ ಮಾಡತ್ತಾರ. ಹಾಸ್ಟೆಲ್ ಟೀ ಹಾಸ್ಟೆಲ್ ಕೊಟ್ಟಾರ ಅವ್ರಿಗೆ. ಒನ್ ನಂಬರ್ ಟೀಮ್ ಲೀಡರ್ ಆದಂಥ ಅವ್ರ ಹೆಸರು ವೈಜನಾಥ್ ಅವ್ರು ಇದ್ರು. ಅಣ್ಣ ನಿಮಿಷ ಒಂದು ಸ್ವಲ್ಪ ಬನ್ನಿ. ಇವರು ಒನ್ ನಂಬರ್ ಟೀಮ್ ಲೀಡ್ರ್ ಇವರೇ ನೋಡ್ರಿ. ಇದು ನಿಮ್ಮ ಟೀಮ್ ಬಗ್ಗೆ ಏನು ಒಂದು ಸ್ವಲ್ಪ ಏನಾರ ಇದ್ರೆ ಹೇಳ್ರಿ.
ನಮ್ಮ ಟೀಮ್ ಬಗ್ಗೆ ಈ ಸದ
ಹಾಂ ಹಾಂ ಈಗ ನಾಲ್ಕು ನಂಬರ್ ಟೀಮ್ ಅವ್ರ ಬಗ್ಗೆ ತಿಳಿಸಿದ್ರು. ಈಗ ನಿಮ್ಮ ಟೀಮ್ ಬಗ್ಗೆ ಏನ ಏನಾದ್ರು ಇದ್ರೆ ಹೇಳ್ರಿ.
ನಮ್ಮ ಟೀಮ್ ನಮ್ಮ ಒಳ್ಳೆ ಟೀಮ್ ನಮ್ಮದು.
ಒಳ್ಳೆ ಟೀಮು. ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದೀರಿ?
ನಾಲ್ಕು ಐದು ಜನ ಇದ್ದೀವಿ.
ಆಯ್ತು, ನಿಮ್ಮದು ಹಾಸ್ಟೆಲ್ ಒಂದು ಸ್ವಚ್ಛ ಮಾಡ್ಕೊತೀರಲ್ಲ?
ಅಷ್ಟು.
ಹ್ಞೂ ಹ್ಞೂ ಓಕೆ ಡನ್ ಅಣ್ಣ. ನೋಡಿದ್ರಲ್ಲ ಫ್ರೆಂಡ್ಸ್, ಒನ್ ನಂಬರ್ ಟೀಮಿಂದು ನಾಲ್ಕು ಜನ ಇದ್ದಾರಂತೆ. ಅವ್ರು ಹಾಸ್ಟೆಲ್ ಕೊಟ್ಟಿದ್ದಾರೆ, ಹಾಸ್ಟೆಲ್ ಎಲ್ಲ ಕ್ಲೀನ್ ಮಾಡ್ಕೊತಾರೆ. ಇವಾಗ ಫ್ರೆಂಡ್ಸ್, ಇವಾಗ ಎರಡು ನಂಬರ್ ಟೀಮ್ನವ್ರು ಏನು ಮಾಡ್ತಾರೆ ನೋಡೋಣ ಬರ್ರಿ. ಇವರು ಎರಡು ನಂಬರ್ ಟೀಮು. ಅಣ್ಣ ನಿಮ್ಮದು ಎಷ್ಟು ನಂಬರ್ ಟೀಮ್ ಅಣ್ಣ? ಎರಡು ನಂಬರ್ ಅಣ್ಣ. ಹ್ಞೂ ನಿಮ್ಮ ಟೀಮ್ ಎಷ್ಟು ಜನ ಇದ್ದೀರಣ್ಣ? ಐದು ಜನ. ಹ್ಞೂ ನಿಮಗೆಲ್ಲ ಕೆಳಗಡೆ ಸ್ವಚ್ಛ ಮಾಡಕ್ಕೆ ಕೊಟ್ರಲ್ಲ? ನಿಮಗೆಲ್ಲ ಕೆಳಗಡೆ ಸ್ವಚ್ಛ ಮಾಡಕ್ಕೆ ಕೊಟ್ರಲ್ಲ? ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕು ಟೀಮ್ ಮೀನು ಮಾಡತ್ತ ಅಂತಂದು. ಈಗ ಎಲ್ಲ ಕೆಲಸ ಮುಗೀತು. ಈಗ ಹೋಗಿ ಜಳಕ ಮಾಡಿ ರೆಡಿ ಆಗ್ಬೇಕು. ಯಾಕಂದ್ರೆ ಇವತ್ತು ಕ್ಯಾಂಪ್ ಐತಿ, ಅಲ್ಲಿ ಬ ಹಳ್ಳಿ ಕಡೆ ಹೋಗಿ ಕ್ಯಾಂಪ್ ಮಾಡಬೇಕು. ದಿನ ಜಳಕ ಮಾಡ್ಬೇಕು ಇವಾಗ. ಈ ಪಾಳೆ ಬಕೆಟ್ ಪಾಳೆ ಎಷ್ಟದ ನೋಡಿ ಬರ್ರಿ. ಬಕೆಟ್ ಪಾಳೆ ಎಷ್ಟು ಹಚ್ಚಿರಪ್ಪ
ಮತ್ತೆ ಹೊರಗಿನಾರ ಒಂದಾರ ಬಂದ್ಬಿಡ್ತಾರ.
ನೋಡ್ರಿ. ಬಕೆಟ್ ಎಷ್ಟದ ನೋಡೋಣ ಸಂಬರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಹದಿನಾಲ್ಕು ಬಕೆಟಿಂದ ಪುಷ್ ಪಾಳೆ ಹಚ್ಚಾರ. ಬೆಳಗ್ಗೆ ಶ್ರಮದಾನ ಮುಗಿಸಿದ್ವಿ, ಮತ್ತು ನಮ್ಮ ಜಳಕನಾಥ ರೆಡಿನಾಗಿವಿ. ಈಗ ಅಲ್ಲಿ ಪೂಜೆ ಮಾಡ್ತೀವಿ. ಪೂಜೆ ನಂಬರ್ರಿ.
ಹಾಂ ಗೌಡ್ರೆ, ಕಡಿ ಬಿಡ್ರಿ ಒಳಗೆ.
ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಂ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮಾಂ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ನಮಃ ಶಿವಾಯ. ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ನೀಲಕಂಠಾಯ ನಮಃ. ಓಂ ಮೃತ್ಯುಂಜಯ.
ಪೂಜೆನ ಆಯಿತು. ನೆಕ್ಸ್ಟ್ ಈ ಟಿಫಿನ್ ಮಾಡತ್ತೀವಿ. ನೋಡಂಬರ್ ಟಿಫಿನ್ ಏನು ಮಾಡ್ಯಾರ ಅಂತಂದು.
ಈಗ ಆಮೇಲೆ ಆಮೇಲೆ ತೋರಿಸ್ತೀನಿ.
ಖಾಲಿ ಕಪ್ ಹಿಡ್ಕೊಂಡಿರ್ಬೇಕು ನಾ. ಏ ಹಿಡಿಯೋ ಮನೆ ನೀವು.
ಇವನ ನೋಡ್ರಿ ಟೀಮ್ನಾಗ ಸೈಲೆಂಟ್ ಕಾಣವ. ಇವ್ ನೋಡ್ರಿ ಕಿಲಾಡಿ ಕಿಂಗ್. ಒಟ್ ಹೊರಗ ಅಂದ್ರೆ ಗೇಟ್ ದಾಟಕ್ ಬ್ಯಾ ಎಲ್ಲಾರು.
ನಾ ಲೆಕ್ಕ ಇಲ್ಲಪ್ಪ.
ಅರೇ ಆಪ್ ತಗೊಂಡ್ ಬಂದ ಸರಿ ಕಾಡ್ತಾನ ನೋಡ್ರಿ ಬರೇ ಇವ.
ನೆಮ್ಮದಿ ಚಾ ಕುಡಿಯಕರ
ಬಿಡ ಬಿಡ ಬಿಡ.
ಬರ ಸ್ಕ್ಯಾಮ್ ಆಗಿದ್ ಹುಡುಗ್ಯಾರ ಕಡೆಯಿಂದ ಮೊಬೈಲ್ ತಗೊಂಡ್ ಬರ್ತಾನ, ಬರ ಇದು ಮಾಡ್ತಾನ ನೋಡ್ರಿ ಇವ. ಇವ ದೋ ನಂಬರ್ ಮಾಡಿದ್ರು ಒನ್ ನಂಬರ್ ಇವ.
ಇಲ್ಲಿ ಕಂಗಲ್ ಅಂತ ಸರಿ.
ದೋ ನಂಬರ್ ಒಳಗ್ ಒನ್ ನಂಬರ್ ಇವ.
ಏ ಕಂಗಲ್ ಹೊಂಡ, ಕಂಗಲ್ ಹೊಂಡ, ಕಂಗಲ್ ಹೊಂಡ, ಕಂಗಲ್.
ಇವ ಕರಿಮನ ಮಾಲೀಕ ರೀ ಇವ. ಇವ ಕರಿಮನಿ ಮಾಲೀಕ ನಾನಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಹುಡುಗರೆಲ್ಲ ಕಾಮಿಡಿ ಎಲ್ಲ. ಈಗ ಈ ಸಂಸ್ಥೆಯಲ್ಲಿ ಕಲ್ತಂತ ಕಲ್ತು ಹೋದಂತ ಹುಡುಗರ ಫೋಟೋಸ್ ಇದಾವ, ನೋಡಿ ಬರ್ರಿ. ಇದು ರೂಟ್ ಸೆಟ್ ಸಂಸ್ಥೆಯಲ್ಲಿ ಕಲ್ತು ಹೋದಂತ ಹುಡುಗರು ಫೋಟೋಸ್. ನೆಕ್ಸ್ಟ್ ನಮ್ಮ ಫೋಟೋ ಇಲ್ಲಿ ಬರುತ್ತೆ. ಇದು ಜೀವನದಲ್ಲಿ ಒಂದು ಬದುಕು ಕಟ್ ಕಟ್ಕೊಂಡಂತಹ ಸಂಸ್ಥೆ ಇದು. ಫೋಟೋ ನೋಡಿದ್ರಿ. ಈಗ ನಮ್ಮ ಹುಡುಗರು ಕ್ಯಾಂಪ್ ಹೋಗ್ಬೇಕೀಗ. ಈಗ ಎಲ್ಲರೂ ಈಗ ಎಲ್ಲರೂ ಮೆಟ್ರೋ ತರ ಆತರ ನೋಡೋಣ ಬರ್ರಿ.
Long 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 drive.
ಇಷ್ಟೇ
ಎಲ್ಲ ತೆಗಿಯೋ ಮೆಥಡ್ ಇರ್ಬೇಕ್ರಿ, ಮೆಥಡ್ ಇಲ್ಲ ಏನಿಲ್ಲ ಅದು ಕೆಲಸ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಈಗ ಟೂರ್ಗೆ ಹೋಗ್ತಾ ಇದ್ದೇವೆ.
ಟೂರಲ್ಲೋ, ನಾ ಕ್ಯಾಂಪ್ ಅಂತೀನಿ, ಟೂರ್ ಅಂತ ಹೇಳಿದ್ಯಲ್ಲ, ಕ್ಯಾಂಪ್.
ಓಕೆ, ಕ್ಯಾಂಪಿಗೆ ಹೋಗ್ತಾ ಇದ್ದೇವೆ.
ಹಾ.
ಒಂಥರ ಅದು ನಮ್ಗೆ ಟೂರ್ ಇದ್ದಂಗೆ, ಯಾಕಂದ್ರೆ ಮೂವತ್ತು ದಿನ ಹಿಡ್ದಾಕ್ಬಿಟ್ರ. ಸೊ ಹಂಗಾಗಿ ಆ, ಅಲ್ಲಿ ಹೋಗಿ ನಮ್ಮ ಇರುವಂತ ಏನು ಕಲ್ತಿದ್ದೇವೆ ಮೂವತ್ತು ದಿನದಲ್ಲಿ ಅದ್ರ ಎಕ್ಸ್ಪೆನ್ಸ್ ಅನ್ನ ಅಲ್ಲಿ ಯೂಸ್ ಮಾಡ್ತಾ ಇದ್ದೇವೆ.
ಅದು ನಿಮ್ದು ಏನ್ರಿ ಸರ್?
ಸರ್ ನನ್ನ ಜವಾಬ್ದಾರಿ ಕೊಟ್ಟರು.
<laughs>
ಅಂತೂ ಜುಮ್ನಾಳಕ್ಕೆ ಬಂದ್ವಿ. ಇಲ್ಲಿ ಕಾಡು ಸಿದ್ದೇಶ್ವರ ಅಂತ ಇದು ಮಠ. ಮಠದ ಬಂದು ಎಲಿ ಎಲ್ಲ ಸ್ವಲ್ಪ ಭಾಳ ಬಿದ್ದಿದ್ದು, ಸ್ವಚ್ಛ ಮಾಡ್ಕೊಂಡಿವಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಮುಂದೆ ನಮ್ಮ ಫಂಕ್ಷನ್ ಚಾಲೂ ಮಾಡಿದ್ವಿ.
ಬೆಳಗಿನ ಶುಭೋದಯ ಕೋರುತ್ತಾ ರೂಟ್ಸ ಸಂಸ್ಥೆ ವಿಜಯಪುರ. ರೂಟ್ಸೆಟ್ ಅಂದ್ರೆ ಸ್ವಲ್ಪ ತಮಗೆ ಪರಿಚಯ ಮಾಡಿಕೊಡ್ತೀನಿ. ಆ, ಗ್ರಾಮೀಣ ಅಭಿವೃದ್ಧಿ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಅಂತ ಕರಿತೀವಿ. ಈ ಒಂದು ಸಂಸ್ಥೆನ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಜಿಯವರು ಈ ಒಂದು ಸಂಸ್ಥೆನ ಧರ್ಮಸ್ಥಳ ಹತ್ರ ಉಜಿರೆ ಎನ್ನುವಂಥ ಗ್ರಾಮದಲ್ಲಿ ಈ ಒಂದು ಸಂಸ್ಥೆನ ಪ್ರಥಮವಾಗಿ ಸ್ಟಾರ್ಟ್ ಮಾಡ್ತಾರೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ. ಸೊ ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಲಿಕ್ಕೆ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ರೆ ಆ, ಒಂದು ಸ್ವಯಂ ಉದ್ಯೋಗ. ಯಾಕಂದ್ರೆ ಧರ್ಮಸ್ಥಳ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಆ, ಶ್ರೀ ಮಂಜುನಾಥನ ಒಂದು ಟೆಂಪಲ್ ಇದೆ. ಆ ಒಂದು ಟೆಂಪಲಿನ ಅಂದ್ರೆ ಆ ಒಂದು ಆ, ಗುಡಿಯ ಒಂದು ಜೀರ್ಣೋದ್ಧಾರದಲ್ಲಿ ಪೂಜ್ಯ ಹೆಗಡೆಜಿಯವರ ಮನೆತನ ಅದು ನೋಡ್ಕೊಂಡು ಬರ್ತದೆ ಇವತ್ತು ಕೂಡ. ಸೊ ಪೂಜ್ಯರ ಒಂದು ಪಟ್ಟಾಧಿಕಾರ ವಹಿಸಿದ ನಂತರ ಇವರು ಈ ಒಂದು ರೂಟ್ಸ್ ಸಂಸ್ಥೆಯನ್ನ ಒಂದು ಗ್ರಾಮೀಣ ಪ್ರದೇಶದ ಯುವಕ ಯುವತರಿಗೆ ತರಬೇತಿ ನೀಡುವ ಸಲುವಾಗಿ ಒಂದು ಸಂಸ್ಥೆಯನ್ನ ಪ್ರಥಮವಾಗಿ ಹುಟ್ಟಾಕ್ತಾರೆ. ಸೊ ಅದ ನಂತರ ಈ ಒಂದು ಸಂಸ್ಥೆನ ಆಗಿನ ಸರ್ಕಾರಗಳು ಅಥವಾ ಬ್ಯಾಂಕ್ಗಳು ಇದನ್ನ ನೋಡಿಕೊಂಡು ಇದಕ್ಕೆ ನಾವು ಫೈನಾನ್ಸ್ ಅಲ್ಲಿ ಅಂದ್ರೆ ಆರ್ಥಿಕವಾಗಿ ಇದಕ್ಕೆ ನಾವು ಸಪೋರ್ಟ್ ಮಾಡ್ತೇವೆ. ಸೊ ಇದನ್ನ ಸಂಸ್ಥೆನ ಎಲ್ಲೆಲ್ಲಿ ಹಿಂದುಳಿದ ಪ್ರದೇಶಗಳಿದಾವ ಅಲ್ಲೆಲ್ಲಿ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡ್ಬೇಕಂತ ಈ ಒಂದು ಸಂಸ್ಥೆಯನ್ನ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗ ಸಿಂಡಿಕೇಟ್ ಮತ್ತು ಕೆನರಾ ಬ್ಯಾಂಕು ಎರಡು ಸಂಸ್ಥೆಗಳ ಈ ಒಂದು ಪ್ರಾಯೋಜಕತ್ವದಲ್ಲಿ ಈ ಒಂದು ಸಂಸ್ಥೆ ನಡೀತಾ ಬರ್ತದೆ. ತದನಂತರ ಇವಾಗ ಈ ಒಂದು ಸಂಸ್ಥೆ ಕೆನರಾ ಬ್ಯಾಂಕು ಮತ್ತು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಯಿಂದ ಈ ಒಂದು ಸಂಸ್ಥೆ ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲಿ ಬಾಗಲಕೋಟೆ ಜಮಖಂಡಿ ಬೈಪಾಸ್ ರೋಡ್ ಹೋಗೋ ರೋಡಿಗೆ ಒಂದು ಈ ಒಂದು ಸಂಸ್ಥೆ ಇದೆ. ಅಲ್ಲಿ ಈ ಒಂದು ಸಂಸ್ಥೆನ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಈ ಒಂದು ಸಂಸ್ಥೆಯನ್ನ ಪ್ರಾರಂಭಿಸಲಾಗ್ತದೆ. ಸೊ ತದನಂತರ ಅಲ್ಲಿ ತೊಂಬತ್ತೆರಡರಿಂದ ನಿರಂತರವಾಗಿ ಈ ಒಂದು ಸ್ವಯಂ ಉದ್ಯೋಗ ಸಂಬಂಧಪಟ್ಟಂಗ ವಿವಿಧ ರೀತಿಯ ತರಬೇತಿಗಳನ್ನ ನಾವು ನೀಡ್ತಾ ಇದ್ದೇವೆ. ಸೊ ಆ ಹೈನುಗಾರಿಕೆ ಬಗ್ಗೆ ಇರ್ಬೋದು, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೊಬೈಲ್ ರಿಪೇರಿ, ಫೋಟೋಗ್ರಫಿ, ಈ ರೀತಿಯಾಗಿ ಸುಮಾರು ಸ್ವಯಂ ಉದ್ಯೋಗ ಸಂಬಂಧಪಟ್ಟಂತ ತರಬೇತಿಗಳನ್ನ ನಮ್ಮ ಒಂದು ರೂಟ್ಸ್ ಸಂಸ್ಥೆಯಲ್ಲಿ ನಡೀತಾ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಪ್ರತಿಯೊಂದು ತರಬೇತಿಯಲ್ಲಿ ಅವರಿಗೆ ಪ್ರಾಯೋಗಿಕವಾಗಿ ಒಂದು ತರಬೇತಿಗಳನ್ನ ನಾವು ನೀಡ್ತಾ ಇರ್ತೇವೆ. ಸೊ ಅದರಲ್ಲಿ ಈ ವರ್ಷ ನಾವು ಏನ್ ಮಾಡಿದೀವಿ ಅಂದ್ರೆ, ನಮ್ಮ ಒಂದು ಸಂಸ್ಥೆಯಲ್ಲಿ ಆಲ್ರೆಡಿ ತಮ್ಮ ಕಣ್ಮುಂದೆ ಕಾಣ್ತಾ ಇದ್ರ ಈ ಎಲ್ಲ ಶಿಬಿರಾರ್ಥಿಗಳು ಇವತ್ತು ಈ ಒಂದು ತರಬೇತಿಯನ್ನು ಅವರು ಅಲ್ಲಿ ಪಡ್ಕೊಳ್ತಾ ಇದಾರೆ. ಈ ಒಂದು ತರಬೇತಿ ಮೂವತ್ತು ದಿವಸದ ಒಂದು ತರಬೇತಿ. ಈ ಒಂದು ತರಬೇತಿಯಲ್ಲಿ ಸುಮಾರು ಈ ಒಂದು ಮೊಬೈಲ್ ರಿಪೇರಿಗೆ ಸಂಬಂಧಪಟ್ಟಂತ ವಿಷಯಗಳನ್ನ ನಮ್ಮ ಅತಿಥಿ ಉಪನ್ಯಾಸರಾದ ಶ್ರೀ ಸಂದೀಪ್ ಸರ್ ಅನ್ನುವಂತ ಸರ್ ಅವರು ಅವರಿಗೆ ಕಲಿಸಿಕೊಡ್ತಾ ಇದ್ದಾರೆ. ಸೊ ಒಂದು ತಿಂಗಳ ಕಾಲ ನಿರಂತರವಾಗಿ ಅವರು ಆ ಒಂದು ಥಿಯರಿ ನಾಲೆಜ್ ಜೊತೆಗೆ ಪ್ರಾಕ್ಟಿಕಲ್ ನಾಲೆಜ್ ಅನ್ನು ಕೂಡ ಅವರಲ್ಲಿ ಪಡ್ಕೊಂಡು ಇಲ್ಲಿಂದ ಹೊರಗಡೆ ಹೋಗಿ ತಮ್ಮ ತಮ್ಮ ಪ್ರದೇಶದಲ್ಲಿ ಸ್ವಯಂ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ತಾರೆ ಅನ್ನುವಂಥದ್ದನ್ನ. ಆ ನಿಟ್ಟಿನಲ್ಲಿ ನಮ್ಮ ಒಂದು ರೂಟ್ಸ್ ಸಂಸ್ಥೆ ಪ್ರತಿ ವರ್ಷ ಕೂಡ ಒಂದು ಸಾವಿರ ಮೇಲ್ಪಟ್ಟು ನಾವು ವಿದ್ಯಾರ್ಥಿಗಳಿಗೆ ಅಥವಾ ಶಿಬಿರಾರ್ಥಿಗಳಿಗೆ ಸ್ವಯಂ ಉದ್ಯೋಗ ಸಂಬಂಧಪಟ್ಟಂತ ತರಬೇತಿಗಳನ್ನ ನಾವು ನೀಡ್ತಾ ಇದ್ದೇವೆ. ಈ ವರ್ಷದಲ್ಲಿ ಕೂಡ ಎರಡನೇ ಬ್ಯಾಚಿನ ಶಿಬಿರಾರ್ಥಿಗಳು ಈ ಒಂದು ಮೊಬೈಲ್ ರಿಪೇರಿ ಶಾಪ್ ಅನ್ನು, ಒಂದು ಮೊಬೈಲ್ ರಿಪೇರಿಯ ಒಂದು ತರಬೇತಿಯನ್ನು ನಡೀತಾ ಇದೆ. ಸೊ ಅದರಲ್ಲಿ ಆ, ಒಂದು ಪ್ರಾಯೋಗಿಕ ಜ್ಞಾನವನ್ನು ಆಲ್ರೆಡಿ ಈಗ ಅವರು ಇಪ್ಪತ್ತೈದು ದಿವಸಗಳ ಕಾಲ ನಿರಂತರವಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇನ್ನೇನು ಇನ್ನೊಂದು three to four five days ಅವ್ರದ್ದು ಟ್ರೈನಿಂಗ್ ಇದೆ. ಸೊ ಅದ್ರ ಮಧ್ಯೆ ನಾವು ಒಂದು ಆ, ಒಂದು ಕಲ್ತಿರ್ತಕ್ಕಂಥ ಜ್ಞಾನವನ್ನ ನಮ್ಮ ಸಮಾಜಕ್ಕೆ, ನಮ್ಮ ಜನರಿಗೆ ಅದನ್ನು ತಲುಪಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾನ್ಯ ನಮ್ಮ ನಿರ್ದೇಶಕರ ಶ್ರೀ ಮುತ್ತನ್ ದಲ್ಲಾ ಸರ್ ಅವರ ಮುಂದಾಳತ್ವದಲ್ಲಿ ಈ ಒಂದು ಕ್ಯಾಂಪನ್ನ ನಾವು ಇವತ್ತು ಜುಮ್ನಾಳ್ ಗ್ರಾಮವನ್ನ ಆಯ್ಕೆ ಮಾಡ್ಕೊಂಡ್ವಿ. ಸೊ ಜುಮ್ನಾಳ್ ಗ್ರಾಮನ ಆಯ್ಕೆ ಮಾಡ್ಕೊಂಡ ನನಗೆ ಮೊದಲು ಬಂದಿದ್ದು ನಮ್ಗೆ ಹೇಗೆ ಹೋಗಿ ಅಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳ ಪ್ರಭು ಅನ್ನುವಂಥದ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಮತ್ತು ನಮ್ಮ ರಾಜೇಶ್ವರಿ ಮೇಡಮ್ ಅವ್ರನ್ನ, ಅವರು ಕೂಡ ಇಲ್ಲಿ ನಮ್ಮ ವೃಕ್ಷ ಸಂಸ್ಥೆಯಲ್ಲೇ ತರಬೇತಿ ಪಡೆದು ಬಂದಿದ್ದಾರೆ. ನಮಗೆಲ್ಲ ಗೊತ್ತಿದೆ ತಮ್ಮ ಊರಿನಲ್ಲಿ. ಸೊ ತರಬೇತಿಯನ್ನು ಪಡ್ಕೊಂಡ್ಬಂದು ಮೇಡಮ್ ಅವರು ಬ್ಯೂಟಿ ಪಾರ್ಲರ್ ತರಬೇತಿಯನ್ನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಕಂಪ್ಯೂಟರ್ ಡಿ ಟಿ ಪಿ ಟ್ರೈನಿಂಗ್ ಅಂತ ತೆಗೆದುಕೊಂಡು ಉದ್ಯೋಗನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ತಮ್ಮ ತಮ್ಮ ಒಂದು ಹಳ್ಳಿಯಲ್ಲಿ ತರಬೇತಿಯನ್ನು ಪಡೆದು ಅವರು ಹೋಗಿ ಆ ಒಂದು ಸ್ವಯಂ ಉದ್ಯೋಗದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದನ್ನ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜುಮ್ನಾಳನ್ನು ಆಯ್ಕೆ ಮಾಡಿಕೊಂಡಾಗ ನಮಗೂ ಖುಷಿ ಆಯ್ತು. ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪಂದಿಸಿ ಈ ಒಂದು ಕಾರ್ಯಕ್ರಮ ಇವತ್ತು ಒಂದು ಕಾರ್ಯಕ್ರಮದ ಈ ಒಂದು ಆರ್ಗನೈಸ್ ಮಾಡಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಮೊದಲು ನಾನು ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೀನಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಈಗ ಈ ಒಂದು ರೀತಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಊರಿನ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯಾದ ಮೇಡಮ್ ಎಸ್ ಕೆ ಹುನ್ವಾರ್ಕರ್ ಮೇಡಮ್ ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುರೇಶ್ ಕೊಲ್ಕರ್ ಸರ್ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರಾದ ಯಮನೂರಪ್ಪ ಸಾತ್ಯ ಸರ್ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾರೆ. ಅದೇ ರೀತಿ ಇನ್ನೋರ್ವ ಒಂದು ಈ ಗ್ರಾಮ ಪಂಚಾಯತಿ ಸದಸ್ಯರಾದ ಮೇಡಮ್ ಈಶ್ವರಿ ಬಗ್ಲಿ ಮೇಡಮ್ ಅವರು ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಬಯಸ್ತಾರೆ. ಅದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ಈ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಾದ ಹನುಮಂತ ಸಾಹೇಬ್ರು ಸರ್ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ತರಬೇತಿ ನೀಡತಕ್ಕಂಥವ್ರು ಹಾಗೂ ಅತಿಥಿ ಉಪನ್ಯಾಸರಾದ ಶ್ರೀ ಸಂದೀಪ್ ಸರ್ ಸರ್ ಇದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಗೆ F L C financial literacy council centre ಬಗ್ಗೆ, ಅಂದ್ರೆ ಆರ್ಥಿಕ ಸಾಕ್ಷರತೆ ಬಗ್ಗೆ ತಮ್ಗೊಂದ್ ಎರಡು ನಿಮಿಷ ಮಾತನ್ನ ಹೇಳ್ತಾರೆ ಶ್ರೀ ವೀರೇಶ್ ಸರ್ ಇದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಊರಿನ ಎಲ್ಲ ಪ್ರಮುಖ ಗಣ್ಯ ವ್ಯಕ್ತಿಗಳು ಕೂಡ, ನಮ್ಮ ಎಂಟರ್ಪ್ರಿನರ್ ಮೇಡಮ್ ಹಾಗೂ ಯಾರು ಪ್ರಭು ಸರ್ ಹಾಗೂ ಮತ್ತ ಈ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡ್ಲಿಕ್ಕೆ ನಮಗೆ ಸಹಾಯ ಮಾಡಿರ್ತಕ್ಕಂಥ ಸಂತೋಷ್ ಸರ್ ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತನ ಬಯಸ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತನ ಬಯಸ್ತಾ ಇದ್ದೇನೆ. ಸೊ ಈ ಒಂದು ತರಬೇತಿಯ ಮಧ್ಯದಲ್ಲಿ ಈ ಒಂದು ಕ್ಯಾಂಪನ್ನು ನಾವು ಇಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮೊಬೈಲ್ಗಳನ್ನ ಏನಾದ್ರೂ ಸಮಸ್ಯೆಗಳಾಗ್ತಾ ಇದ್ರೆ, ತಮ್ಗೆ ಏನಾದ್ರೂ ಅದು ನೆಟ್ವರ್ಕ್ ಕನೆಕ್ಟ್ ನೆಟ್ವರ್ಕ್ ರೀಚ್ ಆಗ್ತಾ ಇರ್ಬೋದು, ಅಥವಾ ಏನೋ ಸಮಸ್ಯೆಗಳು ನಿಮ್ಮಲ್ಲಿ ಮೊಬೈಲ್ಗಳಿದ್ರೆ ಅದನ್ನ ನಮ್ಮ ಈ ಒಂದು ಶಿಬಿರಾರ್ಥಿಗಳು ಹಾಗೂ ಅವ್ರ ಗುರುಗಳು ಅದನ್ನ ಪರಿಹಾರ ಮಾಡಿಕೊಡ್ತಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ಅಂದ್ರೆ ನಿಮ್ಗೆ ಏನೋ ಅದ್ರ ಮೇಲೆ ವಸ್ತುಗಳು ಏನೋ ಡ್ಯಾಮೇಜ್ ಆಗಿದ್ರೆ ಅದನ್ನ ನೀವೇ ಭರಿಸಬೇಕಾಗ್ತದೆ. ಅದು ಮಾತ್ರ ನಾವು ಇಲ್ಲಿ ಪೇ ಮಾಡುವಂಥದ್ದು ಇರಂಗಿಲ್ಲ. ಸೊ ಇದ್ದಿದ್ದು ಹೇಳ್ಬೇಕು, ಸೇವೆ ಮಾತ್ರ ಇಲ್ಲಿ ನಾವು ಫ್ರೀಯಾಗಿ ಕೊಡುವಂಥದ್ದು ಇರ್ತದೆ. ಅದನ್ನು ತಾವು ಇದರ ಸದುಪಯೋಗ ಮಾಡ್ಕೋಬೇಕಂತ ನಾನು ಇಲ್ಲಿ ಮೊದಲೇ ಕೇಳ್ಕೊಳ್ತೇನೆ. ಸೊ ಈ ಒಂದು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಅದನ್ನ ಈ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೇಡಮ್ ಜ್ಯೋತಿ ಮೇಡಮ್ ಅವರು ನಡೆಸ್ಕೊಡ್ಬೇಕು ಕೇಳ್ತೀನಿ. Please sir.
ನೋಡ್ರಿ, ಫಂಕ್ಷನ್ ಎಲ್ಲ ಮುಗಿಸಿದ್ವಿ, ರಿಬ್ಬನ್ ಎಲ್ಲ ಕಟ್ ಮಾಡಿದ್ವಿ. ಮಂದಿ ಅಂತೂ ಬರಕತ್ತು. ನಾವು ಮೊಬೈಲ್ ಸರ್ವಿಸ್ ಕೊಡಕ್ಕೆ ಚಲೋ ಮಾಡಿದ್ವಿ. ಮುಂದೆ ಫುಲ್ ಫುಲ್ ರಶ್ ಆಗುತ್ತೆ ಅನ್ಕೊಂಡಿವಿ. ಮುಂದೆ ಹೆಂಗಾಗುತ್ತ ನೋಡೋಣ ಬರ್ರಿ. ಅರ್ಧ ಮಂದಿಗೆ ಸರ್ವಿಸ್ ಕೊಟ್ಟಿದ್ವಿ. ಹೊಟ್ಟಿನ ಸಿಕ್ಕಾಪಟ್ಟೆ ಹಸ್ತಿತ್ತು, ಟೈಮಿನ ಆಗಿತ್ತು. ಊಟ ಅಂತೂ ಮಾಡ್ದಾರಲಿಲ್ಲ. ಅಲ್ಲೇ ಅಂಗಡಿಯಾಗ ಒಗ್ಗರಣೆ ತರಿಸಿ ಒಗ್ಗರಣೆ ತಿಂದ್ವಿ. ಜುಮ್ನಾಳಿಗೆ ಕ್ಯಾಂಪಿಗೆ ಬಂದಿದ್ವಿ. ಟೋಟಲ್ ಒಂದು ಐವತ್ತೆರಡು ಐವತ್ತೈದು ಸೆಟ್ ಬಂದಿದ್ವು. ಅದ್ರೊಳಗೆ ನಲ್ವತ್ತೈದರಿಂದ ನಲ್ವತ್ತೆಂಟು ಸೆಟ್ ರೆಡಿ ಆಗ್ಯಾವ. ಇನ್ನೊಂದು ಚಲೋ ಸರ್ವಿಸ್ ಅಂತ ಚಲೋ ಕೊಟ್ಟಿವಿ ಇಲ್ಲಿ. ಎಲ್ಲರೂ ಚಲೋ ಆಗೈತಂದ್ರೆ. ಮತ್ತೆ ಮತ್ತೇನ್ರಿ ಹೇಳ್ತೀರಾ? ಹೇಳ್ರಿ.
ಏನ್ ಹೇಳ್ಬೇಕು, ಎಲ್ಲ ಊರ್ನವ್ರೆಲ್ಲ ಚಲೋ ಐತೆ ಅಂತ ಹೇಳಿದ್ರಲ್ಲ.
ಏನು? ಹ್ಞೂ ಸಂಗು ಪಾಟೀಲ್, ನಿನ್ನ ಏನು ಅಭಿಪ್ರಾಯ?
ಏನಿಲ್ಲ ಏನಿಲ್ಲ.
ಹಾಂ, ಆಯ್ತು. ಲಾಗ್ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಮಾಡಿವಿ, ಎಂಡ್ ಮಾಡ್ತಾಯಿದ್ವಿ. ಸಪೋರ್ಟ್ ಮಾಡಿರಿ, ಏ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಡನ್.